ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಕರ್ತನಲ್ಲಿ ಪ್ರಿಯರೇ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿರುವ ನಮ್ಮ ತಂದೆಯೇ, ಅಪ್ಪ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನ ಕೊಟ್ಟಂತಹ ವಾಕ್ಯ ಧ್ಯಾನಕ್ಕಾಗಿ ಸ್ತೋತ್ರ. ಈ ವಾಕ್ಯ ಧ್ಯಾನದಲ್ಲಿ ನೀವು ನಮ್ಮ ಜೊತೆಯಲ್ಲಿದ್ದು ನಮ್ಮೆಲ್ಲರ ಆತ್ಮೀಕ ಕಣ್ಣುಗಳನ್ನು ತೆರೆಸಿ ನಿನ್ನ ನಿಜವಾದ ಪ್ರೀತಿಯನ್ನು ನಾವು ಅರ್ಥ ಮಾಡಿಕೊಳ್ಳುವಂತೆ ಪರಿಶುದ್ಧಾತ್ಮನ ಮೂಲಕ ನಮ್ಮನ್ನು ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯರೇ, ಇಂದು ಮಾಡುತ್ತಿರುವಂತಹ ಈ ಸಂಚಿಕೆ ಈ ಸಾವು ನ್ಯಾಯವೇ ಎಂಬ ವಾಕ್ಯದ ಮೂಲಕ ಪ್ರಾರಂಭಿಸುತ್ತೇನೆ. ಈ ಸಾವು ನ್ಯಾಯವೇ ಎಂಬುವಂತಹ ವಾಕ್ಯ ಬೈಬಲ್ನಲ್ಲಿ ಇಲ್ಲ, ಬಟ್ ನಾನು ಕೊಟ್ಟಿರುವಂತಹ ಟೈಟಲ್ನ ವಾಕ್ಯ ಇದಾಗಿದೆ. ಯಾಕಂದರೆ ಇಂದು ರಕ್ತಸಾಕ್ಷಿಯಾದ, ಅಂದರೆ ಕರ್ತನ ವಾಕ್ಯದ ನಿಮಿತ್ತ, ಸೇವೆಯ ನಿಮಿತ್ತ ರಕ್ತಸಾಕ್ಷಿಯಾದವರ ಬಗ್ಗೆ ನಿಮ್ಮೊಂದಿಗೆ ಮಾತನಾಡುತ್ತಾ ವಾಕ್ಯ ಸಂದೇಶವನ್ನು ನೀಡುತ್ತೇನೆ. ಮೊದಲನೆಯದಾಗಿ, ಆಸ್ಟ್ರೇಲಿಯಾದ ಕ್ರಿಶ್ಚಿಯನ್ ಮಿಷನರಿಯಾದ Graham staines ಅವರು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಭಾರತಕ್ಕೆ ಬಂದರು. ತದನಂತರ ಅವರು ಗ್ಲಾಡಿನ್ ಗ್ಲಾಡಿಸ್ ಸ್ಟೈನ್ಸ್ ಎಂಬುವರನ್ನ ಮದುವೆ ಆಗ್ತಾರೆ. ಇವರಿಗೆ ಮೂರು ಜನ ಮಕ್ಕಳಿರ್ತಾರೆ. ಮಗಳು ಎಸ್ತೇರ್ ಮತ್ತು ಇಬ್ಬರು ಗಂಡು ಮಕ್ಕಳಾದ ಫಿಲಿಪ್ ಅಂಡ್ ತಿಮೋತಿ. ಇವರು ಮಯೂರ್ ಭಂಜ್ನಲ್ಲಿ ಲೆಪ್ರಸಿ ಹೋಮ್ ಸ್ಥಾಪಿಸಿ, ಲೆಪ್ರಸಿ ಹೋಮ್ ಅಂದರೆ ಕುಷ್ಠರೋಗಿಗಳನ್ನು ಅವರಿಗೆ ಚಿಕಿತ್ಸೆ ಕೊಡುವಂತಹ ಸ್ಥಳವಾಗಿತ್ತು. ಅಲ್ಲಿ ಕುಷ್ಠರೋಗಿಗಳ ಮಧ್ಯೆ ಅವರು ಸೇವೆ ಮಾಡುತ್ತಾ ಅಲ್ಲಿನ ಬುಡಕಟ್ಟು ಜನರಿಗೆ ದೇವರ ವಾಕ್ಯವನ್ನು ಸಾರುತ್ತಾ ಸೇವೆ ಸಲ್ಲಿಸುತ್ತಿದ್ದರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜನವರಿ ಇಪ್ಪತ್ತೆರಡರಂದು ಜಂಗಲ್ ಕ್ಯಾಂಪ್ನಲ್ಲಿ ಗ್ರಹಾಂರವರು ಭಾಗವಹಿಸಿದ್ದರು. ಅವರ ಜೊತೆ ಊಟಿಯಲ್ಲಿ ಓದುತ್ತಿದ್ದ ತನ್ನ ಇಬ್ಬರು ಗಂಡು ಮಕ್ಕಳು ಅವರ ಜೊತೆಯಲ್ಲಿದ್ದರು. ಆ ಜಂಗಲ್ ಕ್ಯಾಂಪ್ನಲ್ಲಿ ರಾತ್ರಿ ತುಂಬ ಚಳಿ ಇದ್ದ ಕಾರಣ ಅವರು, ಅಂದರೆ ತಂದೆ ಮತ್ತು ಮಕ್ಕಳು, ತಮ್ಮ ಜೀಪ್ನಲ್ಲಿ ಮಲಗಿದ್ದರು. ಆಗ ಕ್ರೈಸ್ತ ವಿರೋಧಿ ಗುಂಪೊಂದು ತಂದೆ ಮತ್ತು ಮಕ್ಕಳು ಮಲಗಿದ್ದ ವಾಹನಕ್ಕೆ ಬೆಂಕಿ ಹಚ್ಚಿದರು. ಆ ಮೂವರು ಅಲ್ಲೇ ಸತ್ತು ಹೋದರು.
ಒಬ್ಬ ಆಸ್ಟ್ರೇಲಿಯನ್ ಮಿಷನರಿ ದೇವರ ವಾಕ್ಯಕ್ಕಾಗಿ ಮಾಡಿದಂತಹ ನಿಸ್ವಾರ್ಥ ಸೇವೆಗಾಗಿ ಆತನನ್ನು ಕೊಂದು ಹಾಕಿದರು. ಬುಡಕಟ್ಟು ಜನರಿಗೆ ಸುವಾರ್ತೆ ಸಾರಿದ್ದು ಕ್ರೈಸ್ತ ವಿರೋಧಿಗಳ ಕೋಪಕ್ಕೆ ಕಾರಣವಾಯಿತು. ಈ ಕಾರಣಕ್ಕಾಗಿ ಅವರ ಪ್ರಾಣ ಹೋಯಿತು. ಕ್ರೈಸ್ತ ವಿರೋಧಿಗಳ ದೃಷ್ಟಿಯಲ್ಲಿ ಇವರ ಈ ಸಾವು ನ್ಯಾಯವಾದದ್ದಾಗಿತ್ತು ಮತ್ತು ಕ್ರೈಸ್ತರ ದೃಷ್ಟಿಯಲ್ಲಿ ಈ ಸಾವು ಅನ್ಯಾಯವಾದದ್ದಾಗಿತ್ತು. ಆದರೆ ಇದು ಮಾತ್ರವಲ್ಲದೆ ಇನ್ನೂ ಅನೇಕರು ಸುವಾರ್ತಾ ಸೇವೆಗಾಗಿ ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಸುವಾರ್ತಾ ಸೇವೆಯಲ್ಲಿ, ತಾವು ಮಾಡುತ್ತಿರುವ ಸುವಾರ್ತಾ ಸೇವೆಯಲ್ಲಿ ಕ್ರೈಸ್ತ ವಿರೋಧಿಗಳ ಕೋಪಕ್ಕೆ ಗುರಿಯಾಗಿ ಅನ್ಯಾಯವಾಗಿ ಅಥವಾ ಘೋರವಾದ ಮರಣವನ್ನು ಅನುಭವಿಸುತ್ತಿದ್ದಾರೆ. ಅದರಲ್ಲಿ ಇತ್ತೀಚೆಗೆ ಸಾವನ್ನಪ್ಪಿದಂತಹ pastor Praveen Pagadaala ಅವರೂ ಸಹ ಒಬ್ಬರಾಗಿದ್ದಾರೆ. ಪ್ರಿಯರೇ, ಇವುಗಳ ವಿಚಾರವಾಗಿ ಬೈಬಲ್ ನಮಗೆ ಏನು ಹೇಳುತ್ತೆ ಅದನ್ನು ನಾವು ನೋಡೋಣ. ಮತ್ತಾಯನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ಹನ್ನೊಂದು ಮತ್ತು ಹನ್ನೆರಡನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನನ್ನ ನಿಮಿತ್ತವಾಗಿ ಜನರು ನಿಮ್ಮನ್ನು ನಿಂದಿಸಿ ಹಿಂಸೆಪಡಿಸಿ ನಿಮ್ಮ ಮೇಲೆ ಕೆಟ್ಟ ಕೆಟ್ಟ ಮಾತುಗಳನ್ನು ಸುಳ್ಳಾಗಿ ಹೊರೆಸಿದರೆ ನೀವು ಧನ್ಯರು. ಸಂತೋಷಪಡಿರಿ, ಉಲ್ಲಾಸಪಡಿರಿ, ಪರಲೋಕದಲ್ಲಿ ನಿಮಗೆ ಬಹಳ ಫಲ ಸಿಕ್ಕುವುದು. ನಿಮಗಿಂತ ಮುಂಚೆ ಇದ್ದ ಪ್ರವಾದಿಗಳನ್ನು ಹೀಗೆಯೇ ಹಿಂಸೆ ಪಡಿಸಿದರಲ್ಲ. ಈ ಮಾತನ್ನ ಹೇಳ್ತಾ ಇರುವಂಥದ್ದು ಯೇಸು ಸ್ವಾಮಿ. ಯಾಕೆಂದರೆ ಅವರು ಎಲ್ಲವನ್ನು ತಿಳಿದವರಾಗಿದ್ದರು. ಮುಂದೆ ಏನೇನಾಗುತ್ತೆ ಅನ್ನುವಂಥದ್ದನ್ನು ಸಹ ತಿಳಿದವರಾಗಿದ್ದರು. ಹಾಗಾಗಿ ಈ ಎಲ್ಲ ಮಾತುಗಳನ್ನು ಮುನ್ನೆಚ್ಚರಿಕೆಯಾಗಿ ನಮಗೆ ಆತನು ಮೊದಲೇ ತಿಳಿಸಿದರು. ಮತ್ತಾಯನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಇದಲ್ಲದೆ ದೇಹವನ್ನು ಕೊಂದು ಆತ್ಮವನ್ನು ಕೊಲ್ಲಲಾರದವರಿಗೆ ಹೆದರಬೇಡಿರಿ. ಆತ್ಮ ದೇಹ ಎರಡನ್ನೂ ಕೂಡ ನರಕದಲ್ಲಿ ಹಾಕಿ ನಾಶ ಮಾಡಬಲ್ಲಾತನಿಗೆ ಹೆದರಿರಿ ಅಂತ ತಿಳಿಸ್ಕೊಟ್ಟಿದ್ದಾರೆ. ಇವರಲ್ಲಿ ಏನೇ ಕೋಪ ಬಂದು ಇವರನ್ನ ಸಾಯಿಸಿದ್ರೂ ಸಹಿತ ಇವರ ಆತ್ಮವನ್ನು ತಂದೆ ದೇವರು ಖಂಡಿತವಾಗಿ ರಕ್ಷಿಸ್ತಾರೆ. ಯಾಕೆಂದರೆ ನಮ್ಮೆಲ್ಲರ ಗುರಿ ಇರೋದು ನಾವು ಪರಲೋಕಕ್ಕೆ ತಂದೆ ದೇವರ ಬಳಿ ಹೋಗಬೇಕು ಅಂತ. ಪರಲೋಕಕ್ಕೆ ತಂದೆ ದೇವರ ಬಳಿ ಹೋಗೋದಕ್ಕೆ ರಕ್ತ ಮಾಂಸ ಇವೆರಡರಿಂದ, ಅಂದರೆ ರಕ್ತ ಮಾಂಸ ತುಂಬಿದ ದೇಹದಿಂದ ಹೋಗೋದಿಕ್ಕೆ ಆಗೋದಿಲ್ಲ. ನಮ್ಮ ಆತ್ಮ ಮಾತ್ರನೇ ರಕ್ಷಣೆ ಹೊಂದೋದಕ್ಕಾಗೋದು. ಹಾಗಾಗಿ ಇಲ್ಲಿ ಹೇಳ್ತಾ ಇದ್ದಾರೆ, ದೇಹವನ್ನು ಕೊಂದ್ರೆ ಏನಾಯಿತು, ಆತ್ಮವನ್ನು ಏನೂ ಮಾಡ್ಲಿಕ್ಕೆ ಅವ್ರಿಗಾಗ್ಲಿಲ್ಲ. ಅಂದರೆ ನನ್ನಿಂದ ನಿಮ್ಮನ್ನು ದೂರ ಮಾಡೋದಕ್ಕಂತೂ ಆಗೋದಿಲ್ಲ. ದೇಹವನ್ನು ಕೊಲ್ಲಬಹುದು, ಆದಾಗ್ಯೂ ಅಂಥವರಿಗಾಗಿ ನೀವು ಹೆದರಬೇಡ್ರಿ ಅಂತ ಯೇಸು ಸ್ವಾಮಿ ತನ್ನ ವಾಕ್ಯಗಳ ಮೂಲಕ ತಿಳಿಸಿಕೊಟ್ಟಿದ್ದಾರೆ. ಯೋಹಾನನು ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಹದಿನೆಂಟು ಮತ್ತು ಇಪ್ಪತ್ತನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಲೋಕವು ನಿಮ್ಮ ಮೇಲೆ ದ್ವೇಷ ಮಾಡುವುದಾದರೆ ಅದು ಮೊದಲು ನನ್ನ ಮೇಲೆ ದ್ವೇಷ ಮಾಡಿತೆಂದು ತಿಳಿದುಕೊಳ್ಳಿರಿ. ನೀವು ಲೋಕದ ಕಡೆಯವರಲ್ಲದೆ ಇರುವುದರಿಂದಲೂ ನಾನು ನಿಮ್ಮನ್ನು ಲೋಕದೊಳಗಿಂದ ಆರಿಸಿ ತೆಗೆದುಕೊಂಡಿರುವುದರಿಂದಲೂ ಲೋಕವು ನಿಮ್ಮ ಮೇಲೆ ದ್ವೇಷ ಮಾಡುತ್ತದೆ. ದಣಿಗಿಂತ ಆಳು ದೊಡ್ಡವನಲ್ಲವೆಂಬುದಾಗಿ ನಾನು ನಿಮಗೆ ಹೇಳಿದ ಮಾತನ್ನು ಜ್ಞಾಪಕ ಮಾಡಿಕೊಳ್ಳಿರಿ. ಈ ವಾಕ್ಯದ ಅರ್ಥ ಏನಂದ್ರೆ, ಈ ವಾಕ್ಯವನ್ನ ಯೇಸುಸ್ವಾಮಿ ಹೇಳುವಾಗ ಆತನು ಶಿಲುಬೆಯ ಮರಣಕ್ಕಿನ್ನ ಹೋಗಿರಲಿಲ್ಲ, ಅದಕ್ಕೆ ಮುಂಚಿತವಾಗಿಯೇ ಹೇಳಿರೋದು. ದಣಿಗಿಂತ ಆಳು ದೊಡ್ಡವನಲ್ಲ ಅನ್ ಅನ್ನೋ ಅರ್ಥ ಏನಂದ್ರೆ, ಇಲ್ಲಿ ನನ್ನನ್ನೂ ಸಹ ಈ ರೀತಿಯಾಗಿ ಹಿಂಸೆ ಪಡಿಸ್ತಾರೆ. ಹಾಗಿರುವಾಗ ನನ್ನನ್ನು ನಂಬುವ, ಪ್ರೀತಿಸುವ, ಹಿಂಬಾಲಿಸುವ ನಿಮ್ಮನ್ನು ಸಹ ಅವರು ಬಿಡುವುದಿಲ್ಲ ಅಂತ ಯೇಸುಸ್ವಾಮಿ ಈ ವಾಕ್ಯಗಳ ಮುಖಾಂತರ ತಿಳಿಸ್ತಾ ಇದ್ದಾರೆ. ಪ್ರಕಟಣೆಗಳ ಗ್ರಂಥ ಆರನೇ ಅಧ್ಯಾಯ ಒಂಬತ್ತರಿಂದ ಹನ್ನೊಂದು ವಚನಗಳಲ್ಲಿ ಈ ರೀತಿಯಾಗಿ ರಕ್ತ ಸಾಕ್ಷಿಯಾದವರ ಬಗ್ಗೆ ಬರೆದಿದೆ. ರಕ್ತ ಸಾಕ್ಷಿಯಾಗಿ ಸತ್ತವರು ಪರಲೋಕದಲ್ಲಿ ಯಜ್ಞವೇದಿಯ ಕೆಳಗಿದ್ದುಕೊಂಡು ತಂದೆ ದೇವರನ್ನ ಬೇಡ್ತಾ ಇದ್ದಾರೆ. ನಮಗೆ ಈ ಪರಿಸ್ಥಿತಿ ತಂದವರಿಗೆ ನೀನು ನ್ಯಾಯ ತೀರಿಸೋದಿಲ್ವಾ? ಇನ್ನು ಎಷ್ಟು ವರ್ಷಗಳು ಅಂತ ನಾವು ಕಾಯಬೇಕು ಅನ್ನೋ ಪ್ರಶ್ನೆನ ತಂದೆ ದೇವರ ಹತ್ರ ಕೇಳ್ತಾ ಇದ್ದಾರೆ. ಆ ಒಂದು ಸನ್ನಿವೇಶ ಪ್ರಕಟಣೆಗಳ ಗ್ರಂಥ ಆರನೇ ಅಧ್ಯಾಯ ಒಂಬತ್ತರಿಂದ ಹನ್ನೊಂದು ವಚನಗಳಲ್ಲಿ ಬರೆಯಲ್ಪಟ್ಟಿದೆ. ಪ್ರಕಟಣೆಗಳ ಗ್ರಂಥ ಇಪ್ಪತ್ತನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಯೇಸುವಿನ ವಿಷಯವಾದ ಸಾಕ್ಷಿಯ ನಿಮಿತ್ತವಾಗಿಯೂ ದೇವರ ವಾಕ್ಯದ ನಿಮಿತ್ತವಾಗಿಯೂ ತಲೆ ಹೊಯ್ಸಿಕೊಂಡವರ ಆತ್ಮಗಳನ್ನು ಕಂಡೆನು. ಅವರು ಜೀವಿತರಾಗಿ ಎದ್ದು ಸಾವಿರ ವರುಷ ಕ್ರಿಸ್ತನೊಂದಿಗೆ ಆಳಿದರು. ಇದು ಮುಂದೆ ನಡೆಯುವಂತಹ ಒಂದು ಘಟನೆಯಾಗಿದೆ, ಪರಲೋಕದಲ್ಲಿ ನಡೆಯುವಂತಹ ಘಟನೆಯಾಗಿದೆ. ಯಾರ್ಯಾರು ಆತನಿಗಾಗಿ, ಆತನ ವಾಕ್ಯಕ್ಕಾಗಿ, ಸುವಾರ್ತೆಗಾಗಿ ದೇವರು ಮೆಚ್ಚುವ ರೀತಿಯಲ್ಲಿ ನಡೆದುಕೊಂಡು ಪ್ರಾಣತ್ಯಾಗ ಮಾಡಿದ್ದಾರೋ ಅಂಥವರೆಲ್ಲರನ್ನು ತಂದೆ ದೇವರು ರಕ್ಷಿಸುವುದಲ್ಲದೆ ಮುಂದಿನ ಸಾವಿರ ವರ್ಷ ಜೀವಿಸುವಾಗ ಅವರೆಲ್ಲರನ್ನು ತನ್ನೊಳಗೆ ಇಟ್ಟುಕೊಳ್ತಾರೆ ಅನ್ನುವಂಥದ್ದನ್ನ ಈ ವಾಕ್ಯಗಳು ತಿಳಿಸ್ಕೊಡ್ತಾ ಇದೆ. ಹಾಗಾಗಿ ನಾವೆಲ್ಲರೂ ಧೈರ್ಯವಾಗಿರಬೇಕು. ಇದು ತಂದೆ ದೇವರ ಚಿತ್ತದಿಂದ ನಡೀತಾ ಇರೋದು. ಆಮೇನ್.